ಎಲ್ರಿಗೂ ನಮಸ್ಕಾರ. Tutor's Labಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಇವತ್ತು ನಾವು Activity ಕ್ಲಾಸ್ನ 4ನೇ ದಿನದಲ್ಲಿದ್ದೀವಿ. ಇವತ್ತು ಮುಂದಿನ 4 ಗುಣಿತಾಕ್ಷರಗಳನ್ನು ಕಲ್ತ್ಕೊಳ್ಳೋಣ. ಆ ಗುಣಿತಾಕ್ಷರಗಳಿರುವ ಪದಗಳನ್ನು ಪ್ರಾಕ್ಟೀಸ್ ಮಾಡೋಣ. ಇವತ್ತು ನಾವು ಟವರ್ಗದಲ್ಲಿ ಬರುವಂತಹ ಅಕ್ಷರಗಳ ಗುಣಿತಾಕ್ಷರಗಳನ್ನು ಕಲ್ತ್ಕೊಳ್ಳೋಣ. ಅಂದರೆ ಟ, ಠ, ಡ, ಢ ಇವುಗಳ ಗುಣಿತಾಕ್ಷರಗಳನ್ನು ಕಲ್ತ್ಕೊಳ್ಳೋಣ. ಟ, ಟ, ಟಿ, ಟೀ, ಟು, ಟೂ, ಟ್ರು, ಟೆ, ಟೇ, ಟೈ, ಟೋ, ಟೋ, ಟೌ, ಟಂ, ಟಹ. ಈಗ ನಾವು ಟ ಅಲ್ಪ ಪ್ರಾಣವನ್ನು ಪ್ರಾಕ್ಟೀಸ್ ಮಾಡಿದ್ವಿ. ಈಗ ಮಹಾಪ್ರಾಣ ಠ ಅಕ್ಷರವನ್ನು ಪ್ರಾಕ್ಟೀಸ್ ಮಾಡೋಣ. ಮಹಾಪ್ರಾಣ ಅಂದರೆ ಗಾಳಿಯನ್ನು ಹೆಚ್ಚು ಹೊರಗೆ ಹಾಕ್ತಾ ಅಕ್ಷರವನ್ನು ಉಚ್ಚಾರಣೆ ಮಾಡಬೇಕು. ಠ, ಠ, ಠಿ, ಠೀ, ಠು, ಟೂ, ಟ್ರ್, ಠೆ, ಠೇ, ಠೈ, ಠೋ, ಠೋ, ಠೌ, ಠಂ, ಠಹ. ಗೊತ್ತಾಯ್ತಲ್ವಾ? ಈಗ ನಾವು ಡ, ಡ, ಡಿ, ಡೀ, do, do, ಡ್ರ್, ಡೆ, ಡೇ, ಡೈ, ಡೋ, ಡೋ, ಡೌ, ಡಂ, ಡಹ. ಈಗ ಮಹಾಪ್ರಾಣಾಕ್ಷರ ಪ್ರಾಕ್ಟೀಸ್ ಮಾಡೋಣ. ಢ, ಢ, ಢಿ, ಢೀ, ಢು, ಢೂ, ಢೃ, ಢೆ, ಢೇ, ಢೈ, ಢೋ, ಢೋ, ಢೌ, ಢಂ, ಢಹ. ಗೊತ್ತಾಯ್ತಲ್ವಾ? ಈಗ ನೀವೊಂದ್ಸರಿ ಪ್ರಾಕ್ಟೀಸ್ ಮಾಡಿ.
ನೀವೊಂದ್ಸರಿ ಓದಿ ಪ್ರಾಕ್ಟೀಸ್ ಮಾಡ್ಕೊಂಡ್ರಿ ಅಂತ ಭಾವಿಸ್ತೀನಿ. ಈಗ ಮುಂದಿನ ಆಕ್ಟಿವಿಟಿಗೆ ಹೋಗೋಣ. ಅದುವೇ ಗುಣಿತಾಕ್ಷರ ಗುರುತಿಸು. ಈಗ ನಿಮ್ಗೆಲ್ಲರಿಗೂ ಗೊತ್ತಿರೋ ಹಂಗೆ ನಾನು ಕೆಲವೊಂದು ಗುಣಿತಾಕ್ಷರಗಳನ್ನ ಫಾಸ್ಟಾಗಿ ತೋರಿಸ್ತೀನಿ. ಅದಕ್ಕೆ ನಾನು ಕೊಡೋದು ಕೇವಲ ಒಂದೇ ಸೆಕೆಂಡು. ನೀವು ಫಾಸ್ಟಾಗಿ ಗುರುತಿಸ್ಬೇಕು. ಇಲ್ಲ ಅಂತಂದರೆ ನೆಕ್ಸ್ಟ್ ಸೆಕೆಂಡಲ್ಲಿ ನಾನು ಅದನ್ನು ಉಚ್ಚಾರಣೆ ಮಾಡಿಬಿಡ್ತೀನಿ. Are you ready? ಇದು ಯಾವ ಅಕ್ಷರ? ಟು. ಇದು ಟ್ರ್. ಇದು ಡೈ. ಇದು ಢೋ. ಇದು ಟ. ಇದು ಢಿ. ಇದು ಠಿ. ಇದು ಡೌ. ಇದು ಟಮ್. ಇದು ಢೀ. ಇದು ಡೋ. ಇದು ಠೂ. ಇದು ಟ್ರು. ಇದು ಠೈ. ಇದು ಢು. ಇದು ಠೇ. ಇದು ಟೋ. ಇದು ಢ. ಇದು ಠೋ. ಇವತ್ತು ನೀವೆಲ್ಲರೂ ತುಂಬ ಫಾಸ್ಟಾಗಿ ಗುರುತಿಸಿದ್ದೀರಾ ಗುಣಿತಾಕ್ಷರಗಳನ್ನ ಅಂತ ಭಾವಿಸ್ತೀನಿ. ಈಗ ಗುಣಿತಾಕ್ಷರಗಳನ್ನ ಕರೆಕ್ಟಾಗಿ ಕಲ್ತಿದ್ದೀರಾ ಇಲ್ವಾ ಅಂತ ಚೆಕ್ ಮಾಡೋ ಟೈಮು. ಅದಕ್ಕೆ ನಾನು ನಿಮಗೆ ಉಕ್ತಲೇಖನ ಕೊಡ್ತೀನಿ, ಅಂದರೆ ಗುಣಿತಾಕ್ಷರಗಳ ಡಿಕ್ಟೇಷನ್ ಕೊಡ್ತೀನಿ. ಪೆನ್ನು ಪೇಪರ್ ಇಟ್ಕೊಂಡಿದ್ದೀರಾ ತಾನೇ? ಹಾಗಾದರೆ ಬರೆಯೋಕ್ಕೆ ಶುರು ಮಾಡಿ. ನಾನಿವಾಗ ಡಿಕ್ಟೇಷನ್ ಹೇಳ್ತೀನಿ. ಮೊದಲನೇ ಅಕ್ಷರ ಡೌ, ಟೈ, ಡ್ರ್, ಟು, ಢೂ, ಡೊ, ಠೇ, ಢೋ, ಟೊ, ಠಿ. 10 ಅಕ್ಷರಗಳನ್ನ ಕೊಟ್ಟಿದ್ದೀನಿ. ಈಗ ಮತ್ತೊಂದು ಸರಿ ರಿಪೀಟ್ ಮಾಡ್ತೀನಿ. ಎಲ್ಲ ಕರೆಕ್ಟಾಗಿ ಬರ್ದಿದ್ದೀರಾ ಅಂತ ಚೆಕ್ ಮಾಡ್ಕೊಳ್ಳಿ. ಡೌ, ಟೈ, ಡ್ರೂ, ಟೂ, ಢೂ, ಡೊ, ಠೇ, ಢೋ, ಟೊ, ಠಿ. ಕರೆಕ್ಟಾಗಿ ಬರ್ದಿದ್ದೀರಾ ಇಲ್ವಾ ಅಂತ ಚೆಕ್ ಮಾಡ್ಕೊಳ್ಳಿ. ನಾನು ಡಿಸ್ಪ್ಲೇ ಮಾಡ್ತೀನಿ. ಆಮೇಲೆ 10ಕ್ಕೆ ಎಷ್ಟು ಅಂಕ ಬಂತು ಅಂತ ನನಗೆ ಕಮೆಂಟ್ ಮಾಡಿ. ಸರಿ ಇದೆಯಾ ಇಲ್ವಾ ಅಂತ ಎಲ್ಲ ಚೆಕ್ ಮಾಡ್ಕೊಂಡ್ರಾ? ಈಗ ಮುಂದಿನ ಆಕ್ಟಿವಿಟಿಗೆ ಹೋಗೋಣ. ಅದುವೇ ಉಚ್ಚಾರಣೆಯ ಆಟ. ಈ ಆಕ್ಟಿವಿಟಿಯ ಮುಖ್ಯ ಉದ್ದೇಶ ಏನು ಅಂತಂದರೆ ಅಲ್ಪ ಪ್ರಾಣ ಮತ್ತು ಮಹಾಪ್ರಾಣವನ್ನು ಸರಿಯಾಗಿ ಉಚ್ಚಾರಣೆ ಮಾಡೋದನ್ನು ಪ್ರಾಕ್ಟೀಸ್ ಮಾಡೋದು. Are you ready? ಈಗ ನಾನೊಂದ್ಸರಿ ಓದ್ತೀನಿ, ಜೊತೆಗೆ ನೀವು ಪ್ರಾಕ್ಟೀಸ್ ಮಾಡ್ತಾ ಹೋಗಬೇಕು. ಟ, ಠ, ಟಿ, ಠಿ, ಠೀ, ಟೀ, ಟು, ಠು. ಈಗ ಈ ಗುಣಿತಾಕ್ಷರಗಳಿರುವ ಪದಗಳನ್ನು ಓದೋಣ. ಟಾರು, ಠಾವು. ಪ್ರತಿ ಪದದಲ್ಲಿರುವ ಅಕ್ಷರಗಳನ್ನು ಉಚ್ಚಾರಣೆ ಮಾಡೋದ್ರ ಮೂಲಕ ನಾವು ಸ್ಪಷ್ಟವಾಗಿ ಓದಬಹುದು. ಮುಂದಿನ ಪದ ಟಿಕಾಣಿ, ಠಿ. ಮುಂದೆ ಟೀಕಿಸು, ಠೀ. ಹಾಗೆ ಗುಟುಕು, ಠು. ಗೊತ್ತಾಗ್ತಿದೆ ಅಲ್ವಾ? ನೀವೊಂದ್ಸರಿ ಓದ್ಕೊಳ್ಳಿ. ಈಗ ಮುಂದೆ ಬರುವಂತಹ ಅಲ್ಪಪ್ರಾಣ ಮತ್ತು ಮಹಾಪ್ರಾಣ ಗುಣಿತಾಕ್ಷರಗಳನ್ನು ಓದೋಣ. ಟೂ, ಠೂ, ಟ್ರು, ಠೃ, ಟೆ, ಠೆ, ಠೇ, ಟೇ. ಗೊತ್ತಾಗ್ತಿದೆ ಅಲ್ವಾ? ಈಗ ಪದಗಳು ಟೂರು, ಠೂ, ಟ್ರು, ಠ್ರು, ಟಮಟೆ, ಠೆ, ಟೇಪು, ಠೇ. ಈಗ ಮುಂದಿನ ಅಲ್ಪಪ್ರಾಣ ಮಹಾಪ್ರಾಣ ಗುಣಿತಾಕ್ಷರಗಳನ್ನು ಓದೋಣ. ಟೈ, ಠೈ, ಟೋ, ಠೋ, ಟೋ, ಠೋ, ಟೌ, ಠೌ. ಈಗ ಪದಗಳು ಟೈಪು, ಠೈ, ಟೊಣಪ, ಠೋ, ಟೋಪಿ, ಠೋ, ಟೌನು, ಠೌ. ನೀವೊಂದ್ಸರಿ ಪ್ರಾಕ್ಟೀಸ್ ಮಾಡ್ಕೊಂಬಿಡಿ. ಪ್ರಾಕ್ಟೀಸ್ ಮಾಡ್ಕೊಂಡ್ರಾ? ಈಗ ಮುಂದಿನ ಅಲ್ಪಪ್ರಾಣ ಮಹಾಪ್ರಾಣ ಗುಣಿತಾಕ್ಷರಗಳನ್ನ ಪ್ರಾಕ್ಟೀಸ್ ಮಾಡೋಣ. ಡ, ಢ, ಡಿ, ಢಿ, ಢೀ, ಡೀ, ಡು, ಢು. ಈಗ ಪದಗಳು ಡಾಳ, ಢ, ಡಿಪೋ, ಢಿ, ಡಿ, ಢೀ, ಡು, ಢು.
ಈಗ ಮುಂದಿನ ಗುಣಿತಾಕ್ಷರಗಳನ್ನು ನೋಡೋಣ. ಡು, ಢೂ, ಡ್ರ್, ಢೃ, ಡೆ, ಢೆ, ಡೇ, ಢೇ. ಈಗ ಇವುಗಳಿಂದ ಬರುವ ಪದಗಳು ಕಡೂರು, ಢು, ಡ್ರು, ಢೃ, ಎಡೆ, ಢೆ, ಡೇರ, ಢೇ. ನೀವೊಂದ್ಸರಿ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಪ್ರಾಕ್ಟೀಸ್ ಮಾಡ್ಕೊಂಡ್ರಾ? ಈಗ ಮುಂದಿನ ಅಲ್ಪಪ್ರಾಣ ಮಹಾಪ್ರಾಣ ಗುಣಿತಾಕ್ಷರಗಳನ್ನು ಪ್ರಾಕ್ಟೀಸ್ ಮಾಡೋಣ. ಡೈ, ಢೈ, ಡೈರಿ, ಢೈ, ಡೋ, ಢೋ, ಡೊಗರು, ಢೋ, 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 ಡೋಲು, ಢೋ, ಡೌ, ಢೌ, ಡೌಲು, ಢೌ. ನೀವೊಂದ್ಸರಿ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಇವತ್ತಿನ Activity ಕ್ಲಾಸ್ ನಿಮ್ಮೆಲ್ಲರಿಗೂ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಮತ್ತೆ ಮುಂದಿನ Activity ಕ್ಲಾಸಲ್ಲಿ ನಿಮ್ಮನ್ನೆಲ್ಲ ಮೀಟ್ ಮಾಡ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.